ಹಾಗಿದ್ರೆ ಈ ಫೋಬಿಯಾನ ನಾವು ಹೇಗೆ ಸರಿ ಮಾಡ್ಬೋದು ಅಥವಾ ಸರಿ ಮಾಡೋದಕ್ಕಾಗತ್ತಾ? ಇದಕ್ಕೆ ನೀವು ಮೆಡಿಕಲಿ ಎಷ್ಟೇ ಮೆಡಿಸಿನ್ಸ್ ತೊಗೊಂಡ್ರು, ಆ ಭಯ ಅಥವಾ ಸ್ಟ್ರೆಸ್ಸನ್ನು ಹೋಗ್ಲಾಡ್ಸೋದಕ್ಕೆ ಎಷ್ಟೇ ಕೆಮಿಕಲ್ ಮೆಡಿಸಿನ್ಸ್ ತೊಗೊಂಡ್ರೂ ಕೂಡ ಅದೆಲ್ಲ ತಾತ್ಕಾಲಿಕವಾಗಿರುತ್ತೆ. ಎಲ್ಲಿವರೆಗೂ ನೀವು ಮೆಡಿಸಿನ್ಸ್ನ ತಗೊಳ್ತಾ ಇರ್ತೀರೋ ಅಲ್ಲಿವರೆಗೂ ಅಷ್ಟೇ ಅದು ತನ್ನ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಆದರೆ ಒಬ್ಬ ವ್ಯಕ್ತಿ ಜೀವನ ಪರ್ಯಂತ ಮೆಡಿಸಿನ್ಸ್ನ ತಗೊಳ್ಳೋದು ಎಷ್ಟು ಸರಿ? ಹಾಗಿದ್ರೆ ಮೆಡಿಸಿನ್ಸ್ ತಗೊಳ್ದೇನೆ ಈ ಒಂದು ಫೋಬಿಯಾನ ನಾವು ಅಳ್ಸಾಕ್ಬೋದಾ? ಖಂಡಿತವಾಗ್ಲೂ ಅಳ್ಸಾಕ್ಬೋದು. ಈ ಫೋಬಿಯಾಗೆ ಕಾರಣ ಏನು? ಸಣ್ಣಂದ್ರಲ್ಲಿ ನಡೆದಂತಹ ಆ ಒಂದು ಘಟನೆ. ಹಾಗಿದ್ರೆ ಈ ಘಟನೆಯನ್ನು ನಾವು ಅಳ್ಸಾಕೋದಕ್ಕೆ ಆಗತ್ತಾ? ಸಾಧ್ಯನಾ ಅದು? ನಾವು ಚಿಕ್ಕಂದ್ರಲ್ಲಿ ಯಾವಾಗಲೋ ನಡೆದಿದ್ದ ಘಟನೆನ ಹೇಗೆ ಅಳ್ಸಾಕ್ತೀರಾ? ಈ ಎಲ್ಲ ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇರ್ಬೋದು. ಆದರೆ ಅದು ತುಂಬ ಸುಲಭ. ಐದು ನಿಮಿಷಗಳಲ್ಲಿ ನಾವು ಆ ಘಟನೆಯನ್ನು ಹೋಗ್ಲಾಡಿಸ್ಬೋದು. ಇದು ಸುಳ್ಳಲ್ಲ, ಇದು ನಿಜ. ಒಂದು ಘಟನೆ ನಿಮ್ಮ ಮನಸ್ಸಿನಲ್ಲಿ ಬೇರೂರೋದಕ್ಕೆ ಕ್ಷಣ ಮಾತ್ರ ಸಾಕು ಅನ್ನೋದಾದರೆ, ಆ ಘಟನೆಯನ್ನು ಸಂಪೂರ್ಣವಾಗಿ ಅಳ್ಸಾಕೋದಕ್ಕೆ ಐದು ನಿಮಿಷ ತುಂಬಾ ಜಾಸ್ತಿ ಸಮಯ. ಸೊ ನಾವೇನು ಮಾಡ್ತೀರಿ, ಈ ಒಂದು ಪಾಸ್ಟ್ ಪೇನ್ಫುಲ್ ಮೆಮೊರೀಸ್ ಏನಿದೆ ನಿಮ್ಮ ಮನಸ್ಸಿನಲ್ಲಿ, ಆ ಎಲ್ಲ ಪಾಸ್ಟ್ ಪೇನ್ಫುಲ್ ಮೆಮೊರೀಸ್ನ ಅನಲೈಸ್ ಮಾಡ್ತೀರಿ ಎನ್ ಎಲ್ ಪಿಯಲ್ಲಿ. ಅನಲೈಸ್ ಮಾಡಿ ನಿಮ್ಮ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸಿ ಆ ಸುಪ್ತ ಮನಸ್ಸಿಗೆ ಇಳಿದು ಅಲ್ಲಿ ನಡೆದಿರುವಂತಹ ಈ ಎಲ್ಲ ಪಾಸ್ಟ್ ಪೇನ್ಫುಲ್ ಮೆಮೊರೀಸ್ನ ನಾವು ಎರೇಸ್ ಮಾಡೋದ್ರ ಜೊತೆಗೆ ಅದರ ಜಾಗದಲ್ಲಿ ನಿಮ್ಮ ಫ್ಯೂಚರ್ ಅಥವಾ ಪ್ರೆಸೆಂಟ್ ಸ್ಟೇಟಲ್ಲಿ ಹೇಗೆ ನಿಮ್ಮ ಒಂದು ಲಿಮಿಟೇಷನ್ಸ್, ಅಂದರೆ ನಿಮ್ಮ ಒಂದು ವೀಕ್ನೆಸಸ್ ಏನಿರುತ್ತೆ, ಒಂದು ವಿಷಯದ ಕುರಿತಾಗಿ ನಿಮಗೆ ಏನು ಭಯ ಇರುತ್ತೆ ಅಥವಾ ಬೇಜಾರಿರುತ್ತೆ ಅಥವಾ ಆ್ಯಂಗ್ಸೈಟಿ ಇರುತ್ತೆ, ಆ ಜಾಗದಲ್ಲಿ ಅದನ್ನು ಒಂದು ಪಾಸಿಟಿವ್ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ತೀರಿ. ಅದನ್ನೆಲ್ಲ ನಾವು ಮಾಡೋದು ಈ ಒಂದು ಎನ್ ಎಲ್ ಪಿ ಟೆಕ್ನಿಕ್ಗಳಿಂದಾನೆ. ಸೊ ಇದರಿಂದ ನಮಗೆ ಏನು ಗೊತ್ತಾಗತ್ತೆ ಅಂತ ಅಂದರೆ, ನಾವು ಬರೀ ಪ್ರೆಸೆಂಟ್ ಸ್ಟೇಟ್ ಅಷ್ಟೇ ಗಮನದಲ್ಲಿ ಇಟ್ಕೊಂಡ್ರೆ ಸಾಲದು, ನಮ್ಮ ಪಾಸ್ಟ್ನ ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಒಬ್ಬ ವ್ಯಕ್ತಿ ತನ್ನ ಗುರಿಯನ್ನು ಮುಟ್ಟೋದ್ರಲ್ಲಿ. ಹಾಗಿದ್ರೆ ಹೇಗೆ ಈಗ ಈ ಪಾಸ್ಟ್ ಪೇನ್ಫುಲ್ ಮೆಮೊರೀಸ್ನ ನಾವು ಅಳ್ಸಾಕ್ಬೋದು, ಹೇಗೆ ಇದನ್ನು ನಾವು ಸಾಧ್ಯಗೊಳಿಸ್ಕೋಬೋದು ಅನ್ನೋದನ್ನು ನೋಡೋಣ. ಅದನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಮುಂಚೆ ನಾನು ನಿಮ್ಮನ್ನೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ನೀವು ನಿಮ್ಮ ಶಾಲೆಯಿಂದ ಯಾರನ್ನಾದರೂ ತಾಜ್ ಮಹಲ್ ನೋಡೋದಕ್ಕೆ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತೀರ. ಆ ಪ್ರವಾಸಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಹತ್ತು ಜನ ವಿದ್ಯಾರ್ಥಿಗಳಿರ್ತಾರೆ ಅಂತ ಅಂದ್ಕೊಳ್ಳಿ. ಆ ಹತ್ತು ಜನ ವಿದ್ಯಾರ್ಥಿಗಳಿಗೂ ನೀವು ಒಟ್ಟಿಗೆ ತಾಜ್ ಮಹಲನ್ನು ತೋರಿಸ್ತೀರ, ಅದರ ಕುರಿತಾಗಿ ಅದರ ಹಿಸ್ಟ್ರಿ ಅಂದರೆ ಅದರ ಪರಿಚಯವನ್ನು ಮಾಡಿಕೊಡ್ತೀರ, ಏನೇನೆಲ್ಲ ನಡೀತು, ಯಾರದನ್ನು ಕಟ್ಟಿಸಿದ್ದು, ಅದರ ಕುರಿತಾಗಿ ಪ್ರತಿಯೊಂದು ವಿವರ ಕೂಡ ಮಕ್ಕಳಿಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀರ. ಅದು ಮಕ್ಕಳಿರ್ಬೋದು ಇಲ್ಲ ದೊಡ್ಡೋರು ಇರ್ಬೋದು, ನಾನು ಮಕ್ಕಳ ಉದಾಹರಣೆಯನ್ನು ತೊಗೊಂಡಿದ್ದೀನಿ. ವಾಪಸ್ ನೀವು ಟ್ರಿಪ್ನ ಮುಗಿಸ್ಕೊಂಡು ಬಂದಾದಮೇಲೆ ನೀವು ಪ್ರತಿಯೊಬ್ಬ ಮಗುವಿಗೂ ತಾಜ್ ಮಹಲ್ನ ಕುರಿತಾಗಿ ಒಂದು ಪ್ರಬಂಧವನ್ನು ಬರೆಯೋದಕ್ಕೆ ಹೇಳ್ತೀರ, ಮಕ್ಕಳಿಗೆ ಒಂದು ಪ್ರಬಂಧವನ್ನು ಬರೆಯೋದಕ್ಕೆ ಹೇಳ್ತೀರ. ಆಗ ನೀವು ಒಂದನ್ನು ಗಮನಿಸಬೇಕು, ಎಲ್ಲ ಮಕ್ಕಳು ಕೂಡ ಪ್ರಬಂಧದಲ್ಲಿ ಒಂದೇ ವಿಷಯವನ್ನು ಬರೆದಿರೋದಿಲ್ಲ. ಒಂದೊಂದು ಮಗು ಒಂದೊಂದು ವಿಷಯವನ್ನು ಬರೆದಿರುತ್ತೆ ಮತ್ತು ತನ್ನದೇ ಆದ ರೀತಿಯಲ್ಲಿ ಅದನ್ನು ವಿ ವಿವರಣೆ ಮಾಡಿರುತ್ತೆ. ಯಾಕೆ ಹೀಗೆ? ಒಟ್ಟಿಗೆ ನೀವು ಕರ್ಕೊಂಡು ಹೋಗಿದ್ದೀರಾ, ಒಟ್ಟಿಗೆ ಎಲ್ಲವನ್ನ ನೀವು ವಿವರಿಸಿದ್ದೀರಾ, ಪ್ರತಿಯೊಬ್ಬರಿಗೂ ಒಂದೇ ವಿಷಯವನ್ನು ಪಾಠ ಮಾಡಿದ್ದೀರಾ, ಆದ್ರೂ ಅವರು ಪ್ರಬಂಧ ಬರೆಯುವಾಗ ಯಾಕೆ ಎಲ್ಲರ ಪ್ರಬಂಧ ಒಂದೇ ರೀತಿಯಲ್ಲಿ ಇರೋದಿಲ್ಲ? ಒಬ್ಬರಿಗೆ ತಾಜ್ ಮಹಲ್ನಲ್ಲಿ ಅದರ ಸೌಂದರ್ಯ ಕಂಡಿದ್ರೆ ಇನ್ನೊಬ್ಬರು ತಾಜ್ ಮಹಲ್ನ ಹಿಸ್ಟ್ರಿ ಬಗ್ಗೆ ಬರೆದಿರ್ತಾರೆ, ಮತ್ತೊಬ್ಬರು ತಾಜ್ ಮಹಲ್ಗೆ ತನ್ನ ಫ್ಯಾಮಿಲಿನ ಕರ್ಕೊಂಡೋದ್ರೆ ಹೇಗಿರುತ್ತೆ ಅನ್ನೋದರ ಕುರಿತಾಗಿ ಬರೆದಿರ್ತಾರೆ. ಯಾಕೆ ಈ ಥರ ಆಗತ್ತೆ? ಹೌದು, ಇದು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪಾಸ್ಟ್ ಪೇನ್ಫುಲ್ ಮೆಮೊರೀಸ್ನ ನಾವು ಹೇಗೆ ಅಳಿಸಾಕ್ಬೋದು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಆ ವಿಷಯವನ್ನು ನಾವು ಹೇಗೆ ನಮ್ಮ ಮೆದುಳಿನಲ್ಲಿ ಸೇವ್ ಮಾಡ್ತೀರಿ ಅನ್ನೋದು ಕೂಡ ತಿಳ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಂದು ವಿಷಯವನ್ನು ಗ್ರಹಿಸುವಾಗ ಅವಂದೇ ಆದ ಒಂದು ಪರ್ಸೆಪ್ಷನ್, ಅಂದರೆ ಸಬ್ಜೆಕ್ಟಿವ್ ಪರ್ಸೆಪ್ಷನ್, ಅವನದೇ ಆದ ಒಂದು ವಿವೇಚನಾ ಶಕ್ತಿಯ ಮೂಲಕ ಅದನ್ನು ಅರ್ಥ ಮಾಡ್ಕೊಳ್ತಾನೆ. ಉದಾಹರಣೆಗೆ, ಯಾರೋ ಗಾಡಿನಲ್ಲಿ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದರೆ, ದಿನನಿತ್ಯ ಬರೋ ದಾರಿಯಲ್ಲೇ ಬರ್ತಾ ಇದ್ರೂ ಕೂಡ ಅವರು ಆ ದಾರಿಯಲ್ಲಿ ಇರೋ ಪ್ರತಿಯೊಂದು ವಸ್ತುವನ್ನು ಗಮನಿಸೋದಿಲ್ಲ. ತನಗೆ ಏನು ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅಂಥ ವಸ್ತುಗಳನ್ನು ಮಾತ್ರ ಗಮನಿಸ್ತಾನೆ. ಮತ್ತು ಅವನ ಅರಿವಿಗೆ ಮೂಡೋ ಅವನ ಅರಿವಿಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟೇ ಸೀಮಿತವಾಗಿ ಅದನ್ನು ಅರ್ಥ ಮಾಡ್ಕೊಳ್ತಾನೆ. ಹಾಗಾಗಿ ಅದು ಮೂರು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾನೆ. ಒಂದು ಡಿಲೀಷನ್, ಇನ್ನೊಂದು ಡಿಸ್ಟಾರ್ಷನ್, ಇನ್ನೊಂದು ಜನರಲೈಸೇಷನ್.
ಡಿಲೀಷನ್ ಅಂತಂದರೆ ನಾನು ನಿಮ್ಗೆ ಹೇಳ್ದಾಗ್ಲೇ ಅವ್ನು ರಸ್ತೆಯಲ್ಲಿ ಬರಬೇಕಾದ್ರೆ ಸಾವಿರಾರು ಅಂಗಡಿಗಳಿರತ್ತೆ, ಎಲ್ಲ ಅಂಗಡಿಗಳನ್ನು ಅವ್ನ ಗಮನದಲ್ಲಿ ಇಟ್ಕೊಳ್ಳಲ್ಲ, ಪಕ್ಕದಲ್ಲಿ ಅವನ ಅಕ್ಕಪಕ್ಕ ಯಾರು ಬರ್ತಿದ್ದಾರೆ ಅದನ್ನು ಗಮನಿಸೋದಿಲ್ಲ. ಬದಲಿಗೆ ಅವನು ದಾರಿಯನ್ನು, ಅವನ ಗುರಿಯನ್ನು ಮುಟ್ಟೋದಕ್ಕೆ ಲ್ಯಾಂಡ್ಮಾರ್ಕ್ಗಳು ಏನಿರುತ್ತೆ ಅದ್ರ ಕಡೆ ಮಾತ್ರ ಗಮನ ಕೊಡ್ತಾನೆ, ಅಷ್ಟನ್ನ ಮಾತ್ರ ಗಮನ ಇಟ್ಕೊಂಡು ಅವನ ಡೆಸ್ಟಿನೇಷನ್ನ ತಲುಪ್ತಾನೆ. ಇದರಲ್ಲಿ ಸುಮಾರು ವಿಷಯಗಳು ಡಿಲೀಟ್ ಆಗೋಗತ್ತೆ. ಉದಾಹರಣೆಗೆ ನಾನು ನನ್ನ ಮನೆಯಿಂದ ನನ್ನ ಆಫೀಸ್ಗೆ ಹೋಗಬೇಕು ಅಂತ ಅಂದರೆ, ನನ್ನ ಮನೆಯಿಂದ ನಾನು ಆಫೀಸ್ ತಲುಪೋದಕ್ಕೆ ಏನು ಲ್ಯಾಂಡ್ಮಾರ್ಕ್ ನಾನು ನೆನಪಿನಲ್ಲಿ ಇಟ್ಕೋಬೇಕು ಅಷ್ಟನ್ನ ಮಾತ್ರ ನಾನು ನೆನಪಲ್ಲಿ ಇಟ್ಕೊಳ್ತೀನಿ ಹೊರತು ದಾರಿ ಉದ್ದಕ್ಕೂ ಸಿಗೋ ಎಲ್ಲ ಅಂಗಡಿಗಳನ್ನು ನಾನು ನೆನಪಿಟ್ಕೊಳ್ಳಲ್ಲ. ಹಾಗಾಗಿ ಎಷ್ಟೋ ವಿಷಯಗಳು ಆ್ಯಕ್ಚುಲ್ ಆಗಿ ಡಿಲೀಟ್ ಆಗೋಗತ್ತೆ. ನನ್ನ ಮೈಂಡಲ್ಲಿ ಬರೀ ನನ್ನ ಆಫೀಸ್ ಮಾತ್ರ ರಿಜಿಸ್ಟರ್ ಆಗತ್ತೆ. ಇನ್ನು ಡಿಸ್ಟಾರ್ಷನ್ ಅಂದರೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ವಿವೇಚನಾ ಶಕ್ತಿಗೆ ಅಥವಾ ಅದರ ಮಿತಿ ಏನಿದೆ ಅದರಲ್ಲೇ ನಾವು ಎಲ್ಲ ವಿಷಯವನ್ನು ಅರ್ಥ ಮಾಡ್ಕೊಳ್ತೀರಿ. ಉದಾಹರಣೆಗೆ ಯಾರೋ ಇಬ್ಬರು ಜಗಳ ಆಡ್ತಿರ್ತಾರೆ, ಒಬ್ಬ ಇನ್ನೊಬ್ಬನಿಗೆ ಹೊಡಿತಾನೆ, ನಾವು ಹೊಡಿತಿರೋನ್ ಕಡೆ ಗಮನ ಹರಿಸ್ತೀರಿ, ಹೊಡಿತಿರೋನ್ ಬಗ್ಗೆ ಒಂದು ನೆಗೆಟಿವ್ ಒಪಿನಿಯನ್ನನ್ನು ನಾವು ಫಾರ್ಮ್ ಮಾಡ್ಕೊಳ್ತೀರಿ. ಆದರೆ ಅಲ್ಲಿ ನಿಜವಾಗ್ಲೂ ಏನು ನಡೆದಿದೆ, ಹೊಡಿತಿರೋಂದೇ ತಪ್ಪ ಅಥವಾ ಹೊಡಿಸ್ಕೊಳ್ತಿರೋಂದು ತಪ್ಪ ನಮ್ಮ ಅರಿವಿಗೆ ಬರೋದಿಲ್ಲ. ಯಾವ ವ್ಯಕ್ತಿ ಹೊಡಿತಿದ್ದ ಆ ವ್ಯಕ್ತಿ ಮತ್ತೆ ನಿಮ್ಗೆಲ್ಲಾದರೂ ರಸ್ತೆಯಲ್ಲಿ ಸಿಕ್ಕಿದ್ರೆ ನೀವು ಅವನ್ನ ಸರಿಯಾಗಿ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಲ್ಲಿ ವಿಷಯ ನಿಮಗೆ ಸಂಪೂರ್ಣವಾಗಿ ತಿಳ್ಕೊಳ್ದೇನೆ ನೀವು ಆ ವ್ಯಕ್ತಿಯ ಬಗ್ಗೆ ಒಂದು ಅಭಿಪ್ರಾಯಕ್ಕೆ ಬಂದಿರ್ತೀರ. ಇದು ಡಿಸ್ಟಾರ್ಷನ್. ಯಾವುದೇ ಒಂದು ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ದೆ ನಿಮ್ಮ ಮಿತಿಯಲ್ಲೇ ನೀವು ಅರ್ಥ ಮಾಡ್ಕೊಳ್ಳೋದು, ಇದು ಕೂಡ ಒಂದು ಘಟನೆಯಾಗಿ ನಮ್ಮ ಮನಸ್ಸಿನಲ್ಲಿ ಸೇವ್ ಆಗತ್ತೆ. ಇನ್ನು ಜನ್ರಲೈಸೇಷನ್. ಜನ್ರಲೈಸೇಷನ್ ಅಂದರೆ ನಿಮ್ಮ ಮನೆಯಲ್ಲಿ ಏನು ನಡೆದಿರುತ್ತೆ ಅಥವಾ ನಿಮ್ಮ ಹಿರಿಯರು ಏನು ಹೇಳ್ತಾರೆ, ಜನ್ರಲ್ ಆಗಿ ನೀವದು ನಿಮಗೆ ಅಪ್ಲೈ ಆಗತ್ತಾ, ಅದು ಸರಿನಾ ತಪ್ಪಾ ಅಂತ ವಿವೇಚಿಸದೆ ನೀವು ಅದನ್ನು ನಂಬೋದು. ಉದಾಹರಣೆಗೆ ಯಾರೋ ನಿಮ್ಮ ಜೊತೆ ಟ್ರಾವೆಲ್ ಮಾಡ್ತಿರೋನ್ ಹೇಳ್ತಾನೆ, ಇವತ್ತು ನಲ್ವತ್ತೈದು ಡಿಗ್ರಿ ಟೆಂಪ್ರೇಚರ್ ಇದೆ, ದಿನಾನೇ ಹಾಳಾಗೋಯ್ತು ಅಂತ. ಅವನ ಒಂದು ಸ್ಟೇಟ್ಮೆಂಟ್ನ ನೀವು ಕೂಡ ಜನರಲ್ ಆಗಿ ನಂಬಕ್ಕೆ ಶುರು ಮಾಡ್ತೀರ. ಹೇಗೆ ನಿಮಗೆ ನಲ್ವತ್ತೈದು ಡಿಗ್ರಿ ಟೆಂಪ್ರೇಚರು ಕೆಟ್ಟ ದಿನ ಕನ್ವರ್ಟ್ ಆಯಿತು? ಒಬ್ಬ ಐಸ್ ಕ್ರೀಮ್ ಮಾರೋನ್ಗೆ, ಒಬ್ಬ ನೀರು ಮಾರೋನ್ಗೆ ನಲ್ವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಟೆಂಪ್ರೇಚರು ತುಂಬ ಒಳ್ಳೆಯ ಟೆಂಪ್ರೇಚರ್, ಯಾಕಂದರೆ ಅವನ ವ್ಯಾಪಾರ ಅವನಿಗೆ ಇನ್ಕ್ರೀಸ್ ಆಗತ್ತೆ. ಹಾಗಾಗಿ ಜನ್ರಲೈಸೇಷನ್ ಮಾಡಿಕೊಂಡು ನಾವು ಘಟನೆಯನ್ನು ಸೇವ್ ಮಾಡ್ಕೊಳ್ತೀರಿ.